Hello guys, welcome back. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅನ್ಕೊಳ್ತೇನೆ. ಗೈಸ್, ಬಿಗ್ ಬಾಸ್ ಸೀಸನ್ ಹತ್ತು ಮುಕ್ತಾಯಗೊಂಡು ಇವಾಗ ವಿನ್ನರು ಅನೌನ್ಸ್ ಆಗಿ ಕಾರ್ತಿಕ್ ಮಹೇಶ್ವರ್ ವಿನ್ ಆದ್ರು, drone Pratap ರನ್ನರ್ ಅಪ್ ಆದ್ರು. ಹಾಗೆ drone pratap ಅವರು ರನ್ನರ್ ಅಪ್ ಆಗಿ ಹೊರಗಡೆ ಬಂದು ಯಾವೆಲ್ಲ ಇಂಟರ್ವ್ಯೂ ಕೊಟ್ಟರು, ಏನು ಮಾತಾಡಿದ್ರು, ಹಾಗೆ ಇವಾಗ ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Guys, ninety seven point seven ಜನರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ಇನ್ನು ಟೂ ಪಾಯಿಂಟ್ ತ್ರೀ ಪರ್ಸೆಂಟ್ ಜನರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡ್ಕೊಂಡವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಇನ್ನು ತುಂಬಾ ಜನರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ನಿಮ್ ಸಪೋರ್ಟ್ ತುಂಬಾನೇ ಮುಖ್ಯ. ಸೊ ಗೈಸ್, ಇನ್ನು ವಿಷಯಕ್ಕೆ ಬರೋದಾದ್ರೆ drone pratap ರನ್ನರ್ ಅಪ್ ಆಗಿ ಹೊರಗಡೆ ಬಂದ ತಕ್ಷಣ ಒಂದು ಲೈವ್ ಕೊಡ್ತಾರೆ. ಲೈವ್ ಅಲ್ಲಿ ಮಾತಾಡ್ಬೇಕಾದ್ರೆ ಹೇಳ್ತಾರೆ ಅವರು, ಇಲ್ಲ ನನಗೆ ರನ್ನರ್ ಅಪ್ ಆಗಿದ್ದು ಖುಷಿನೇ ಇದೆ, ವಿನ್ ಆಗಿಲ್ಲ ಅಷ್ಟೇ, ಆದ್ರೆ ಜನರ ಮನಸ್ಸನ್ನು ಗೆದ್ದಿದ್ದೇನೆ ಅಂತ ಹೇಳ್ತಾರೆ. ತುಂಬಾ ವೋಟ್ಗಳು ಬಿದ್ದಿದೆ, ಅದಕ್ಕೆಲ್ಲ ನಾನು ಚಿರಋಣಿ ಆಗಿರ್ತೇನೆ, ತುಂಬಾ thanks ಹೇಳ್ತಾ ಹೇಳ್ತೇನೆ ಅಂತ ಹೇಳ್ತಾರೆ. ಸೊ ಇನ್ನು ಅವರು ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿದ ತಕ್ಷಣ ತಂದೆಯವ್ರ ಜೊತೆ ಎಲ್ಲ ಕುತ್ಕೊಂಡು ರಾಗಿ ಮುದ್ದೆ ಎಲ್ಲ ಮಾಡ್ತಾರೆ. ಸೊ ಅವ್ರಿಗೆ ಇನ್ನೂ ತುಂಬಾ ಪ್ರೀತಿ ಸಿಗ್ತಾ ಇದೆ ಬಿಗ್ ಬಾಸ್ ನಂತರ ಮುಗಿದು ಬಂದ ನಂತರ. ಸೊ ತುಂಬಾನೇ ಖುಷಿ ಆಗ್ತಾ ಇದೆ. ತಪ್ಪೆಲ್ಲರೂ ಮಾಡ್ತಾರೆ. ಇನ್ನೂ ತನಕ ಅವ್ರ ಬಗ್ಗೆ ಕೆಲವರು ತುಂಬಾ ಕೆಟ್ಟದಾಗಿ ಕಮೆಂಟ್ ಅನ್ನ ಹಾಕ್ತಾರೆ. ಸೊ ಯಾವ ಯಾಕೆ ಗುರು ಆ ತರ ಮಾಡ್ತೀರಾ? ಸೊ ಯಾರು ತಪ್ಪು ಮಾಡಲ್ಲ? ಈಗ ಇವಾಗ ನೋಡಿ, ರಾಜಕಾರಣಿಗಳು, ಗ್ರಾಮ ಪಂಚಾಯತಿ ಎಲ್ಲೇ ಆಗ್ಲಿ ಎಲ್ಲರೂ ಕೂಡ ಮೋಸ ಮಾಡ್ಕೊಂಡೆಲ್ಲ ತಮ್ಮ ತಮ್ಮ ಹೊಟ್ಟೆಪಾಡು ತುಂಬಿಕೊಳ್ತಾನೆ ಇದ್ದಾರೆ. ಸೊ ಅವ್ರದನ್ನ ಯಾಕೆ ಇದು ಮಾಡಲ್ಲ? ಎಲ್ಲರೂ ತಪ್ಪು ಮಾಡೋರೆ, ಬಟ್ ಆ ತಪ್ಪನ್ನ ತಿದ್ಕೊಂಡು ಅವ್ರಿಗೆ ಅರಿವಾಗಿದೆ ಅಲ್ಲ, ಇವಾಗ ಎಲ್ಲ ಕ್ಷಮೆನೂ ಕೇಳಿದ್ದಾರೆ. ಸೊ ಮುಂದೆ ನಡಿಬೇಕು ಅಷ್ಟೇ, ಜೀವನ ನಡಿಬೇಕು. ಸೊ ಹಾಗಾಗಿ ಇಷ್ಟಾದ ನಂತರ ಇನ್ನು drone pratap ಅವರು ಇವಾಗ gicchi gili season three ಇವತ್ತಿಂದ ಶುರು ಆಗ್ತಾ ಇದೆ. ಸೊ ಅದರಲ್ಲೂ ಕೂಡ ಇದ್ದಾರೆ drone pratap ಅವರು, ತುಕಾಲಿ ಸಂತೋಷ್ ಅವರು ಮತ್ತೆ ಇಶಾನಿ ಅವರು ಕೂಡ ಇದ್ದಾರೆ. ತುಕಾಲಿ ಸಂತೋಷ್ ಮತ್ತೆ ಮಾನಸ್ ಅವರಿಗೆ ಇದು ಒಂದ್ ಸೈಡ್ ನಿಲ್ಸಿರ್ತಾರೆ. ಮತ್ತೆ ಪಾಂಡೆ ದೇಶಪಾಂಡೆ ಅವರು ಆಂಕರ್ ಇದಾರಲ್ಲ, ಅವ್ರು ಹೇಳ್ತಾರೆ ಈಗ ಗ್ರೀನ್ ಲೈಟ್ ಯಾರ ಮೇಲೆ ಬೀಳುತ್ತೆ ಅವರು ಮೆಂಟರ್ ಆಗಿ, ಪ್ರತಾಪ್ ಅವ್ರ ಮೆಂಟರ್ ಆಗಿ ಆಯ್ಕೆ ಆಗ್ತಾರೆ ಅಂತ ಹೇಳಿ. ಕಡೆಗೆ ಇದು ಅವರು ಎರಡು ಕಡೆ ಲೈಟ್ ಅನ್ನ ಇದು ಮಾಡ್ಕೊಳ್ತಾ ಮಾನಸ್ ಅವ್ರ ಮೇಲೆ ಬೀಳ್ತದೆ, ಕಡೆಗೆ ರೆಡ್ ಲೈಟ್ ತುಕಾಲಿ ಅವ್ರ ಮೈ ಮೇಲೆ ಬೀಳ್ತದೆ. ಸೊ ಆವಾಗ ತುಕಾಲಿ ಅವರು ತುಂಬಾ ಖುಷಿ ಆಗ್ತಾರೆ, ಇಲ್ಲ ನಾನು ಮೆಂಟಲ್ ಆಗೋದು ಮೆಂಟರ್ ಆಗೋದು ತಪ್ಪಿತು ಅಂತ ಹೇಳ್ಕೊಂಡು. ಅಷ್ಟೆಲ್ಲ ಆದಾಗ ದೇಶಪಾಂಡೆ ಅವರು ಹೇಳ್ತಾರೆ, ಇಲ್ಲ ಒಂದು ಚಿಕ್ಕ ಬದಲಾವಣೆ, ಕೆಂಪು ಲೈಟ್ ಯಾರ ಮೇಲೆ ಬಿದ್ದಿದೆ ಅವರೇ ಈ ತ ಅವ್ರ ಮೆಂಟರ್ ಆಗಿ ಆಯ್ಕೆ ಆಗಿದ್ದಾರೆ ಅಂತ ಹೇಳ್ಕೊಂಡು ತುಕಾಲಿ ತುಂಬಾ ಒಂದು ಶಾಕ್ ಆಗಿ ಎಕ್ಸ್ಪ್ರೆಷನ್ ಕೊಡ್ತಾರೆ. ಸೊ ಇದಾಗ್ತಾರೆ. ಮತ್ತೆ ಬಂದ ತಕ್ಷಣ ಸ್ಟೇಜಿಗೆ drone pratap ಅವರು ತುಂಬಾ ಒಳ್ಳೆ ಡ್ಯಾನ್ಸ್ ಮಾಡ್ತಾರೆ. ನಿಮ್ಗೆ ಗೊತ್ತೇ ಇದೆ ಬಿಗ್ ಬಾಸ್ ಅಲ್ಲಿ ಯಾವ ತರ ಡ್ಯಾನ್ಸ್ ಎಲ್ಲ ಮಾಡಿದ್ರು ಅವರು ಅಂತ ಹೇಳ್ಕೊಂಡು. ಸೊ ಶ್ರುತಿ ಮ್ಯಾಮ್ ಮತ್ತು ಸಾಧು ಕೋಕಿಲ್ ಸರ್ ಎಲ್ಲ ತುಂಬಾ ಶಾಕ್ ಆಗ್ತಾರೆ ಅಂತ ಡ್ಯಾನ್ಸ್ ಅಲ್ಲಿ ನೋಡಿ.
ಸೊ ಇಷ್ಟ ಆಗಿತ್ತು. ಮತ್ತೆ ಇವತ್ತಿನ ಎಪಿಸೋಡ್ ಗಿಚ್ಚಿಗಿಲಿಯಲ್ಲಿ ತುಂಬಾನೇ ಮಜಾ ಇರುತ್ತೆ, ಫನ್ನಿ ಆಗಿರುತ್ತೆ. ಇನ್ನು ಟಿ ಆರ್ ಪಿ ಅಂತೂ ಕಿತ್ಕೊಂಡು ಹೋಗುತ್ತೆ ಇವತ್ತು, ಯಾಕಂದ್ರೆ drone pratap ಅವರು ಇದ್ದಾರೆ. ಆ, ತುಂಬಾ ಜನ ನೋಡದೇ ಇದ್ದವರು ಕೂಡ ಇವತ್ತು ನೋಡ್ಲಿಕ್ಕೆ ಬರ್ತಾರೆ. ಸೊ ಹಾಗಾಗಿ ಟಿ ಆರ್ ಪಿ ಅಂತೂ ಸಖತ್ತಾಗಿರುತ್ತೆ ಈ ಸಲ, ಅಂದ್ರೆ ಇವತ್ತಿನ ಎಪಿಸೋಡಲ್ಲಿ. ಸೊ ಗೈಸ್, ನೋಡೋಣ ಇವತ್ತು ಆ, ಹೇಗಿರುತ್ತೆ ಎಪಿಸೋಡ್ ಅಂತ ಹೇಳಿ. ನಾನಂತೂ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೇನೆ. ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. Love you all.